ಕರ್ನಾಟಕದ ಜನತೆ ನೋಡಿದ್ರೆ, ಸಾರ್ ಅದ್ಯಾವುದೋ ವಿಡಿಯೋ ರಿಲೀಸ್ ಮಾಡಿ, ವಿಡಿಯೋ ರಿಲೀಸ್ ಮಾಡಿ. ನನಗೆ ಅಂಥ ಕಚಡ ಕೆಲಸ ಮಾಡೋಕ್ಕೆ ಬರಲ್ಲ. ನಾನು ತೊಗೊಂಡೋಗ್ಬೇಕಾದ್ರೆ ಸುಪ್ರೀಂ ಕೋರ್ಟಲ್ಲಿ ಆ ಎಕ್ಸ್ CM ವಿಡಿಯೋನ, ಡಾಕ್ಯುಮೆಂಟ್ನ ಹಾಕ್ತೀನಿ. Supreme court, speaker, president of India ಅವ್ರು ರಿಲೀಸ್ ಮಾಡಿದ್ರೆ ಮಾಡ್ಕೊಳ್ಳಿ. ದಯವಿಟ್ಟು ನನಗೆ ರಿಲೀಸ್ ಮಾಡಿ ಮಾಡಿ ಅಂತ ಕೇಳಬೇಡಿ. ಅದ್ರ ಮೇಲೆ ಕಾನೂನು ಕ್ರಮ ಆಗಬೇಕೆ ಹೊರತು ಕರ್ನಾಟಕ ಸ್ಟೇಟ್ನ ಆಲ್ರೆಡಿ ರಾಜಕಾರಣಿಗಳು ಬ್ಲೂ ಫಿಲಮ್ ಸ್ಟೇಟ್ ಮಾಡಿಟ್ಟು ಬಿಟ್ಟಿದ್ದಾರೆ. ಮಾನ ಮರ್ಯಾದೆ ಏನೂ ಉಳಿದಿಲ್ಲ. ಕರ್ನಾಟಕ ಸ್ಟೇಟ್ನ ಬ್ಲೂ ಫಿಲಮ್ ಸ್ಟೇಟ್ ಅಂತ ಡೆಲ್ಲಿನಲ್ಲಿ ತಮಾಷೆ ಮಾಡ್ತಾರೆ. ಯಾಕಂದ್ರೆ ಇಲ್ಲಿರೋ ಎಲ್ಲ ರಾಜಕೀಯ ನಾಯಕರುಗಳು ಮನೆ ಬಿಟ್ಟು ಹೋಟೆಲ್ ಹೋಗಿ ಮಲ್ಕೊಂಡು ಅವ್ರವ್ರಿಗೆ ಏನ್ ಬೇಕು. ನೀವು ನಂಬ್ತೀರಾ? ಒಬ್ಬೊಬ್ಬ ಹೀರೋಯಿನ್ಗಳು ಇಂಪೋರ್ಟೆಡ್ ಕಾರ್ಗಳು 2 ಕೋಟಿ 3 ಕೋಟಿ ಹಣ ಇಸ್ಕೊಂಡಿದ್ದಾರೆ. ಒಂದು ನೈಟ್ ಸುಖಕ್ಕೆ ಈ ರಾಜಕಾರಣಿಗಳು, ಎಕ್ಸ್ CMಗಳು ಕೊಟ್ಟರು ಅಂತ ಹಣ ಏನ್ ಗೊತ್ತಾ? ಕಾರುಗಳು 3 ಕೋಟಿ 4 ಕೋಟಿ ಕಾರುಗಳು, ಯಾವ್ಯಾವ ಬ್ರ್ಯಾಂಡ್ ಬೇಕು, BMW scotch ಅಂತೆ, ಏನು ಆಮೇಲೆ ಆ ಬೆಂಜಲ್ಲಿ ಮೆಬ್ಯಾಕ್ ಅಂತೆ, 3.5 ಕೋಟಿ ಮೆಬ್ಯಾಕ್ ಅಂತೆ, ಕೈ ತುಂಬ ಕಾಸಂತೆ. ಅಲ್ರಿ, ಒಂದು ನೈಟು ನೀವು ಸುಖ ಅನುಭವಿಸಕ್ಕೆ ನಮ್ಮ ಕರ್ನಾಟಕದ ರಾಜ್ಯದ ದುಡ್ಡುಗಳನ್ನ ಕಾರುಗಳ ರೂಪದಲ್ಲಿ ಮತ್ತೆ ಏನಪ್ಪ ಹಣದ ರೂಪದಲ್ಲಿ ಅವ್ರು ಕೊಟ್ರೆ ಹೇಗಪ್ಪ? 85,000 ವಯಾಗ್ರ, ಆಮೇಲೆ ಮಲ್ಕೊಂಡ್ರೆ ಇಂಪೋರ್ಟೆಡ್ ಕಾರು, ಕೈ ತುಂಬ ಕ್ಯಾಶು, ಲೈಫ್ ಸೆಟ್ಲು. ನಮಗೆ ಜನಗಳಿಗೆ ಕೈ ಚಿಪ್ಪು, ಜನಗಳಿಗೆ ಮಾತ್ರ ಕೈ ಚಿಪ್ಪು ಕೊಡ್ತೀರಾ. ನಮಗೆ ಈ ಎಕ್ಸ್ CM ಆ ಪ್ರತಿ ನೈಟು ಮಲ್ಕೊಂಡಾಗ ಆ ಒಂದು ಆ ಹೆಣ್ಣು ಮಕ್ಕಳಿಗೆ, ಆ ಹೀರೋಯಿನ್ಗಳಿಗೆ, ಆ ಹೆಣ್ಣು ಮಕ್ಕಳಿಗೆ ಕೊಟ್ಟಿರುವಂಥ ಫೇವರ್ಸ್ ಇದೆಯಲ್ಲ, that amounts Prevention of Corruption Act ಕಡೆ, ಅದು ಭ್ರಷ್ಟಾಚಾರದ ಕಾಯ್ದೆ ಕಡೆ ಬರ್ತದೆ. ಹಾಗಾಗಿ ನಮಗಿರೋ ಮಾಹಿತಿ ಪ್ರಕಾರ 200ಕ್ಕೂ ಹೆಚ್ಚು ಹೀರೋಯಿನ್ಸು ಅಂತ ಇದೆ. ಅವರನ್ನ ತಗೊಂಬಂದವನು ಒಬ್ಬ MLA, ಆಮೇಲೆ ವಯಾಗ್ರ ತಗೊಂಬಂದವನು ಒಬ್ಬ MLA, ಆಮೇಲೆ ಸಾಕಷ್ಟು ಫೇವರ್ಸ್ ತಗೊಂಡಿದ್ದಾರೆ. ಹೆಚ್ಚು ಕಡಿಮೆ ಒಂದು 300 ಜನ ಈ ಸೆಕ್ಸ್ ಸ್ಕ್ಯಾಂಡಲ್ ಇದ್ದಾರೆ. ಅಂದ್ರೆ ಆ 300 ಜನ, ಆ ಒಂದು 200ಕ್ಕೂ ಹೆಚ್ಚು ಹೀರೋಯಿನ್ಗಳು, ಅಂದ್ರೆ ಆ ಚಿತ್ರ ನಟಿಯರು, ಆಮೇಲೆ ಜೊತೆನಲ್ಲಿ ಏನೋ ಒಂದು ಇಬ್ರು ಮೂರು ಜನ MLAಗಳು, ಅವರಿಬ್ರು ಕೂಡ ಡಾಕ್ಟ್ರುಗಳು. ನೋಡಿ, ಡಾಕ್ಟ್ರುಗಳು ಒಬ್ರು ವಯಾಗ್ರ ಕೊಡ್ತಾನೆ, ಇನ್ನೊಬ್ರು ಆಂಧ್ರ ನಟರು ಕರ್ಕೊಂಬಂದು ಮಲಗಿಸ್ತಾನೆ. ಆಮೇಲೆ ಅವರು ಮಲಗಿ ಒಂದು ನೈಟ್ ಎದ್ದೋದ್ಮೇಲೆ ಹೋಗ್ಬೇಕಾರೆ ಇಂಪೋರ್ಟೆಡ್ ಕಾರುಗಳು, ಐಷಾರಾಮಿ ಕಾರುಗಳು, ಕೋಟ್ಯಾಂತರ ರೂಪಾಯಿ ಒಡವೆಗಳು, ಆಮೇಲೆ ಅವ್ರಿಗೆ ಸೀರೆಗಳು, ಬಟ್ಟೆಗಳು, ಅವ್ರ ಕಣ್ಣಿಗೆ ಬೇಕಾದನ್ನ ಕೊಟ್ಟು ಕಳಿಸ್ತಾರೆ. ಕೈ ತುಂಬ ಕ್ಯಾಶು. ಒಂದು ನೈಟ್ ಸುಖಕ್ಕೋಸ್ಕರ ವಯಾಗ್ರ, ಒಂದು ನೈಟ್ ಸುಖಕ್ಕೋಸ್ಕರ ಇಂಪೋರ್ಟೆಡ್ ಕಾರು. ಯಾರಪ್ಪಂದು? ಆ CM ಕುರ್ಚಿನಲ್ಲಿ ನಮ್ಮದೇ ದುಡ್ಡಲ್ವಾ? ನಮ್ಮನ್ನು ಮುಂಡ ಮುಚ್ಚಿದಲ್ವಾ? 6 ಕೋಟಿ ಕನ್ನಡಿಗರು ನಾವೆಲ್ಲ ದಡ್ರು, ನಮಗೆಲ್ಲ ಏನಿದ್ರು ಚಿಪ್ಪು, ಕೇಂದ್ರ ಸರ್ಕಾರನು ಚಿಪ್ಪು, ರಾಜ್ಯ ಸರ್ಕಾರನು ಚಿಪ್ಪು. ಬರೀ ಹಗರಣಗಳು ಮಾಡ್ಕೊಂಡು ಒಬ್ರಿಗೊಬ್ರು ಬೈಕೊಂತಾರೆ. JDS ಅವ್ರು ಕಾಂಗ್ರೆಸ್ ಅವ್ರನ್ನ ಬೈತಾರೆ, ಕಾಂಗ್ರೆಸ್ ಅವ್ರು BJPನ ಬೈತಾರೆ. ಎಲ್ಲರೂ ಅಣ್ತಂಬಂದ್ರೆ ನಿಮ್ಮನ್ನ.